ಗೌರಿಬಿದನೂರು ಕೋಟೆಯಲ್ಲಿ ವೈಭವದ ನವರಾತ್ರಿ ಉತ್ಸವಕ್ಕೆ ಕ್ಷಣಗಣನೆ. ಮೈಸೂರು ಅರಮನೆ ಮಾದರಿಯ ಸೆಟ್ ನಿರ್ಮಾಣ, 12 ಅಡಿಗಳ ಶ್ರೀ ದುರ್ಗಾದೇವಿ ಪ್ರತಿಮೆ ಪ್ರತಿಷ್ಠಾಪನೆ. ಗೌರಿಬಿದನೂರು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಗರದ ಕೋಟೆಯಲ್ಲಿ ಪಿನಾಕಿನಿ ಯೂತ್ಸ್ ವತಿಯಿಂದ ವೈಭವಪೂರಿತವಾದ ದಸರಾ ಉತ್ಸವವನ್ನು 9 ದಿನಗಳ ಕಾಲ ಹಮ್ಮಿಕೊಳ್ಳಲು ಸಿದ್ಧತೆಗಳು ಭರದಿಂದ ಸಾಗ್ತಿದೆ. ಪಿನಾಕಿನಿ ಯೂತ್ಸ್ ವತಿಯಿಂದ ಕಳೆದ 15 ವರ್ಷಗಳಿಂದ ದಸರಾ ಗಣೇಶೋತ್ಸವವನ್ನು ವೈಭವವಾಗಿ ಆಚರಿಸಿಕೊಂಡು ಬಂದಿರುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಆದರೆ ಈ ಬಾರಿ ದಸರಾ ಉತ್ಸವವನ್ನು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯನ್ನ ಪ್ರತಿಷ್ಠಾಪಿಸುವ ಮೂಲಕ ನವರಾತ್ರಿ ಉತ್ಸವವನ್ನು ಆಚರಿಸಲು ಸಿದ್ಧತೆ ನಡೆದಿದೆ. 18 ಅಡಿಗಳ ದುರ್ಗಾದೇವಿ ವಿಗ್ರಹ. ನವರಾತ್ರಿ ಉತ್ಸವದ ಪ್ರಯುಕ್ತ ಒರಿಸ್ಸಾ ಮೂಲದ ಕಲಾವಿದರಿಂದ 18 ಅಡಿಗಳ ಶ್ರೀ ದುರ್ಗಾದೇವಿಯನ್ನ ಪ್ರತಿಷ್ಠಾಪಿಸಲಿದ್ದು, ಸ್ಥಳದಲ್ಲಿ ದೇವಿಯ ಮೂರ್ತಿಯನ್ನ ಭತ್ತದ ಹುಲ್ಲು ಮತ್ತು ಮಣ್ಣಿನಿಂದ ತಯಾರಿಸಲಾಗುತ್ತಿದೆ. ಇದರ ಜೊತೆಗೆ ಮೈಸೂರು ಅರಮನೆಯ ಮಾದರಿಯಲ್ಲೇ ಸೆಟ್ ನಿರ್ಮಾಣ ಮಾಡಲಾಗಿದೆ ಅಂತ ಕಸಾಪ ಮಾಜಿ ಅಧ್ಯಕ್ಷ ಎಲ್ಐಸಿ ರವೀಂದ್ರ ತಿಳಿಸಿದರು. ಬಂಗಾರದ ಅರಮನೆ. ದೇವಿಯ ಗರ್ಭಗುಡಿಯ ಮುಂಭಾಗದಲ್ಲಿ ಮೈಸೂರು ಅರಮನೆಯ ಮಾದರಿಯನ್ನು ನಿರ್ಮಾಣ ಮಾಡಲಾಗ್ತಿದ್ದು, ಬಂಗಾರದ ಬಣ್ಣದಿಂದ ಅಲಂಕೃತಗೊಳ್ಳಲಿದ್ದು, ಬಂಗಾರದ ಅರಮನೆ ಅಂತ ಬಿಂಬಿತವಾಗುವಂತೆ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಮೆರುಗು ನೀಡುವಂತೆ ವಿದ್ಯುತ್ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗುವುದು ಅಂತ ಆಯೋಜಕರು ತಿಳಿಸಿದ್ದಾರೆ. ಪಿನಾಕಿನಿ ಯೂತ್ಸ್ ವತಿಯಿಂದ ಹಮ್ಮಿಕೊಂಡಿರುವ ನವರಾತ್ರಿ ಉತ್ಸವವು ಅಕ್ಟೋಬರ್ 5ರಿಂದ ಆರಂಭಗೊಂಡು ಅಕ್ಟೋಬರ್ 13ರವರೆಗೂ ದಸರಾ ಉತ್ಸವ ನಡೆಯಲಿದೆ. ಈ ಉತ್ಸವದಲ್ಲಿ ಭಕ್ತಿಪೂರ್ವಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ, ಹೋಮ, ಹವನ ಸೇರಿದಂತೆ ಪ್ರತಿನಿತ್ಯವೂ ಸಹ ವಿಶೇಷ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗುವುದು. ನಾಡಹಬ್ಬ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಬಿಂಬಿಸುವ ಮಾದರಿಯಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಉದ್ದೇಶವನ್ನು ಹೊಂದಲಾಗಿದೆ. ಕಾತುರತೆ. ತಾಲೂಕಿನ ಸಾರ್ವಜನಿಕರಿಗೆ ದಸರಾ ಉತ್ಸವವನ್ನು ಕಣ್ತುಂಬಿಕೊಳ್ಳುವಂತೆ ಮಾಡುವ ಸಲುವಾಗಿ ಸಮಿತಿಯವರು ಲಕ್ಷಾಂತರ ರೂಪಾಯಿಗಳನ್ನು ವಿನಿಯೋಗಿಸುವ ಮೂಲಕ ಗೌರಿಬಿದನೂರು ಇತಿಹಾಸದಲ್ಲೇ ಮೊದಲ ಬಾರಿಗೆ ಅತ್ಯಂತ ವೈಭವದ ನವರಾತ್ರಿ ಉತ್ಸವ ಹಮ್ಮಿಕೊಂಡಿರುವುದು ನಿಜಕ್ಕೂ ಪ್ರಶಂಸನೀಯ. ಈ ವೈಭವದ ದಸರಾ ಉತ್ಸವವನ್ನು ವೀಕ್ಷಿಸಲು ಸಾರ್ವಜನಿಕರು ಕಾತುರತೆಯಿಂದ ಕಾಯುತ್ತಿದ್ದಾರೆ. ಶ್ರಮ. ಪಿನಾಕಿನಿ ಯೂತ್ ಸಂಘ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಸಾರ್ವಜನಿಕರ ದಾನಿಗಳ ಸಹಕಾರದಿಂದ ಬೃಹತ್ ಹಾಗೂ ವೈಭವದ ನವರಾತ್ರಿ ಉತ್ಸವಕ್ಕೆ ದಿನ. ಐತಿಹಾಸಿಕ ಕ್ಷೇತ್ರವೆಂದೇ ಇತಿಹಾಸ ಪ್ರಸಿದ್ಧವಾಗಿರುವ ಗೌರಿಬಿದನೂರು ತಾಲೂಕಿನಲ್ಲಿ ವೈಭವದ ಹಾಗೂ ಅರ್ಥಪೂರ್ಣ ನವರಾತ್ರಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, 18 ಅಡಿಗಳ ಶ್ರೀ ದುರ್ಗಾದೇವಿ ಪ್ರತಿಷ್ಠಾಪನೆ ಹಾಗೂ ಮೈಸೂರು ಅರಮನೆಯ ಮಾದರಿಯಲ್ಲೇ ಅರಮನೆ ನಿರ್ಮಾಣ ಮಾಡಲಾಗ್ತಿದೆ. ಒಟ್ಟಾರೆ ನೋಡುಗರಿಗೆ ಮೈಸೂರು ಅರಮನೆಗೆ ಬಂದಂತೆ ಭಾಸವಾಗುವ ರೀತಿಯಲ್ಲಿ ಒರಿಸ್ಸಾ ಮೂಲದ ಕಲಾವಿದರಿಂದ ನಿರ್ಮಾಣ ಮಾಡಲಾಗ್ತಿದೆ. ಶ್ರದ್ಧಾಭಕ್ತಿಯಿಂದ ನವರಾತ್ರಿ ಉತ್ಸವ ಆಚರಿಸಲಾಗುವುದು. ವಿಆರ್ ಮಂಜುನಾಥ್ ಅಧ್ಯಕ್ಷರು, ಅರವಿಂದ್ ಬಾಬು, ಕೆಎಲ್ಎನ್ ಹರೀಶ್, ರಾಜು ರೆಡ್ಡಿ, ಆನಂದ್, ಮಹೇಂದ್ರ, ಅನಿಲ್, ಪಿನಾಕಿನಿ ಯೂತ್ ಸಂಘ, ಕೋಟೆ, ಗೌರಿಬಿದನೂರು.
ತಾಲೂಕಿನ ಮಹಾಜನತೆಗೆ ದಸರಾ ಉತ್ಸವದ ಶುಭಾಶಯಗಳನ್ನು ನಮ್ಮ ಗೌರಿಬಿದನೂರು ತಾಲೂಕಿನ ಗೌರಿಬಿದನೂರು ನಗರದ ಕೋಟೆಯ ಯುವಕ ಸಂಘ ಪಿನಾಕಿನಿ ಉತ್ಸವರು ಕಳೆದ 15 ವರ್ಷಗಳಿಂದ ಗಣಪತಿಯ ಒಂದು ಉತ್ಸವವನ್ನು ಮಾಡ್ತಾಯಿದ್ರು. ಗಣಪತಿಯನ್ನು ಕೂರಿಸಿ ವಿಜೃಂಭಣೆಯಿಂದ ಸುಮಾರು 25 ಅಡಿ, 26 ಅಡಿ ಗಣಪತಿಯನ್ನು ಇಡೋದ್ರ ಮೂಲಕ ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಈಗ ಈ ವರ್ಷ ನವರಾತ್ರಿ ಉತ್ಸವ ಅಂದರೆ ಮಹಾತಾಯಿ ದುರ್ಗಾ ಕಾಳಿಯ ಒಂದು ಪ್ರತಿಷ್ಠಾಪನೆ ಮಾಡಿ ಒಂದು 9 ದಿನಗಳ ಕಾಲ ಕಾರ್ಯಕ್ರಮವನ್ನು ಭಕ್ತಿ ಪ್ರಧಾನವಾಗಿ ಅದ್ಧೂರಿಯಾಗಿ ಗೌರಿಬಿದನೂರಿನ ಇತಿಹಾಸದಲ್ಲೇ ಹೇಳಬೇಕು ಅಂದರೆ ಮೊಟ್ಟ ಮೊದಲನೇ ಬಾರಿಗೆ ಸುಮಾರು 1800 ಬಿದಿರಿನ ಒಂದು ಕಡ್ಡಿಗಳಿಂದ ಒಂದು ಬಂಗಾರದ ಅರಮನೆಯನ್ನು ನಿರ್ಮಾಣ ಮಾಡಿ.
ಕರ್ನಾಟಕದ ಮಹಾಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಇದೇ ನವರಾತ್ರಿಗೆ ಈ ಪಿನಾಕಿನಿ ಯೂತ್ಸ್ ಸುಮಾರು 15 ವರ್ಷದಿಂದ ಗಣೇಶ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. 16ನೇ ವರ್ಷ ಇದೇ ಮೊಟ್ಟ ಮೊದಲ ಬಾರಿಗೆ ಗೌರಿಬಿದನೂರಿನಲ್ಲಿ ದುರ್ಗಾ ಉತ್ಸವನ ಮಾಡ್ತಾ ಇದೀವಿ. ಇದು ತುಂಬಾ ವಿಜೃಂಭಣೆಯಿಂದ ಒಂದು 60 ಅಡಿಯ ಸೆಟಪ್ ಅನ್ನು ಒಡಿಶಾಯಿಂದ ಕುಶಲಕರ್ಮಿಗಳನ್ನು ಕರ್ಕೊಬಂದು ಇಲ್ಲಿ ಒಂದು ಬೃಹತ್ ಸೆಟಪ್ ಅನ್ನು ವಿಶಿಷ್ಟ ರೀತಿಯಲ್ಲಿ ವಿಭಿನ್ನವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ವರ್ಷ ಇದನ್ನು ಮಾಡಲು ತುಂಬಾ ತುಂಬಾ ಶ್ರಮ ಪಟ್ಟಿದ್ದಾರೆ. ಇಲ್ಲಿರುವ ಎಲ್ಲ ನಮ್ಮ ಕಾರ್ಯಕರ್ತರು ತುಂಬಾ ಶ್ರಮ ಪಟ್ಟಿದ್ದಾರೆ. ಇದರಲ್ಲಿ ದುಡ್ಡು ಒಂದೇ ಮುಖ್ಯ ಆಗಿಲ್ಲ, ಇಲ್ಲಿ ತುಂಬಾ ಕೆಲಸ ಮಾಡಿ ಮಾಡಿರುವಂತ ಕಾರ್ಯಕ್ರಮ. ಇದರಲ್ಲಿ ಇದೇ ನಮಗೆ ನಾಳೆ ಸೋಮವಾರ 7ನೇ ತಾರೀಕು ನಾಳೆಯಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಾಳೆ ಸಂಜೆ 6:30ಕ್ಕೆ ಸರಿಯಾಗಿ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀವಿ. ನಾಳೆಯಿಂದ ಈ ದೇವಿಯ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಗೌರಿಬಿದನೂರಿನ ಮಹಾಜನತೆ ಎಲ್ಲಾ ಕಡೆಯಿಂದ, ಗೌರಿಬಿದನೂರಿನ ಸುತ್ತಮುತ್ತಲು ಎಲ್ಲಾ ಕಡೆ ಹಳ್ಳಿಗಳಿಂದ ಎಲ್ಲಾ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ದೇವಿಯ ಕೃಪೆಯನ್ನು ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಯಶಸ್ವಿಯಾಗಿ ಕೋರ್ಕೊಳ್ತಾ ಇದ್ದೀವಿ.
ಜೈ ತಾರಾ.